Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಹೋದ ವಾರ ಅಂದರೆ ಮೊನ್ನೆ ಒಂದು 5-6 ದಿವಸ ಹಿಂದೆ ನಾನು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಇಂಡಿ ಅಲ್ಲಿ ಭೇಟಿ ನೀಡಿದ್ದೆ. ಸುಮಾರು 10:30 ಗಂಟೆಗೆ ಹೋದಾಗ ಅಲ್ಲಿಗೆ ಕೇವಲ 3-4 ಜನ ಮಾತ್ರ ಸಿಬ್ಬಂದಿ ಇದ್ದರು. ಉಳಿದ ವೈದ್ಯರು, ಆಮೇಲೆ ಇನ್ನುಳಿದ ಸಿಬ್ಬಂದಿ, DE group ಅವ್ರಿಗೆ ಯಾರೂ ಇರಲಿಲ್ಲ ಅಲ್ಲಿ. ಆವಾಗ ನಾನು ಒಂದು ವಿಡಿಯೋ ಸಹ ವಿಡಿಯೋ ಮಾಡ್ಕೊಂಡಿದ್ದೆ ಫೋನಲ್ಲಿ. ಆವಾಗ ರಿಕ್ವೆಸ್ಟ್ ಮಾಡಿಕೊಂಡ್ರು, ಇಲ್ಲ ಸರ್ ಇನ್ನೂ ಬರ್ತಾ ಇದ್ದಾರೆ, ಬರ್ತಾರೆ ಹಾಗೆ ಹೀಗೆ ಅಂಥೇಳಿ ಕೆಲವೊಬ್ಬರು ನಮ್ಮ ಫ್ರೆಂಡ್ಸ್ ಅವರು ಇವರು, ಇಲ್ಲ ಏನು ಅಪ್ಲೋಡ್ ಮಾಡಬೇಡಿ, ವಿಡಿಯೋ ಹಾಕಬೇಡಿ ಅಂತ ಹೇಳಿದರು. ಆವಾಗ ನಾನು ಯಾವುದೇ ವಿಡಿಯೋನೂ ಹಾಕಲಿಲ್ಲ, ಅವರಿಗೆ ವಾರ್ನಿಂಗ್ ಕೊಟ್ಟು ಬಂದಿದ್ದೀನಿ, ದಯಮಾಡಿ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬರಬೇಕು ಅಂಥೇಳಿ ಅವರನ್ನು ಹೇಳಿ ಬಂದಿದ್ದೀನಿ. ಯಾಕಪ್ಪ ಈ ಥರ ಆಗ್ತಾಯಿದೆ ಅಂತಂದ್ರೆ, ಸರ್ಕಾರಿ ದವಾಖಾನೆ ಒಂದು ಗ್ರಾಮೀಣ ಪ್ರದೇಶದ ಜನರಿಗೆ, ಹಳ್ಳಿಯಿಂದ ಬಂದಿರತಕ್ಕಂಥ ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅಂಥೇಳಿ ಸಾಕಷ್ಟು ಸರ್ಕಾರ ಖರ್ಚು ಮಾಡ್ತಾಯಿದೆ. ವೈದ್ಯರ ಪೇಮೆಂಟ್ ಇದೆಲ್ಲ ಗೌರ್ಮೆಂಟ್ ಕೊಡ್ತಾಯಿದೆ. ಆದರೂ ವೈದ್ಯರು ಏನು ಮಾಡ್ತಾಯಿದ್ದಾರೆ, ಬೇರೆ ಕ್ಲಿನಿಕ್ಗಳನ್ನು, ಪ್ರೈವೇಟ್ ತಮ್ಮ ದವಾಖಾನೆಗಳನ್ನು ತೆಗೆದು ಇಲ್ಲಿ ಸುಮ್ಮ ನಾಮ ಮಾತ್ರ, ಅಂದರೆ ಸುಮ್ಮನೆ ಒಂದು ತಾಸು ಒಂದೂವರೆ ತಾಸು ಬಂದು ಕೂತು ಹೋಗ್ತಾರೆ ಅವರು. ಇಲ್ಲಿ ನೋಡಿರಿ ನೀವು, ಬೆಳಗ್ಗೆ 10:30 11 ಗಂಟೆಗೆ ಹೋದ್ರೂ ಯಾವುದೇ ಡಾಕ್ಟರ್ ಸಿಗೋದಿಲ್ಲ. ಆಮೇಲೆ 1 ಗಂಟೆ ಸುಮಾರಿಗೆ ಹೋದರೆ ಊಟಕ್ಕೆ ಹೋಗಿದ್ದಾರೆ ಡಾಕ್ಟ್ರು ಅಂತ ಹೇಳ್ತಾರೆ. ನಾನು ಭಾಳ ಸಲ ನಾನು ಹೋಗಿದ್ದೀನಿ. ಆಮೇಲೆ ಕೆಲವೊಬ್ಬರ ಆಪಾದನೆಗಳನ್ನು ಸಹ ಕೇಳಿದ್ದೀನಿ ನಾನು, ಒಟ್ಟ ವೈದ್ಯರು ಇರೋದಿಲ್ಲ ಅಂಥೇಳಿ. ಅದಕ್ಕಾಗಿ ನಾನು ಮೊನ್ನೆ ವಾರ್ನಿಂಗ್ ಮಾಡಿ ಬಂದಿದ್ದೀನಿ, ಇನ್ಮೇಲೆ ಹಾಗೇನಾದರೂ ಸುಮ್ಮನೆ ಬಿಡೋದಿಲ್ಲ. ಯಾಕಂದ್ರೆ ಜನ ಎಲ್ಲ ರೊಚ್ಚಿಗೆದ್ದಾರ. ಅದಕ್ಕಾಗಿ ಎಲ್ಲ ಸಿಬ್ಬಂದಿಯನ್ನು ಮತ್ತು ವೈದ್ಯರನ್ನು ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ನೀವು ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬನ್ನಿರಿ ಮತ್ತು ಸಮಯ ಮುಗಿಯುವವರೆಗೆ ಆಸ್ಪತ್ರೆಯಲ್ಲಿ ಇರಬೇಕು. ಯಾವ ಪೇಷಂಟಿಗೆ ಏನು ತೊಂದರೆ ಇದೆ, ಯಾವಾಗ ಆಗುತ್ತೆ ಗೊತ್ತಾಗುತ್ತೇನು ಸರ್? ಅದಕ್ಕಾಗಿ ನೀವು ಇಲ್ಲದೆ ಉಡಾಫೆ ಉತ್ತರ ಕೊಡೋದು ಬೇಡ.
ಇಲ್ಲ ನಿಮ್ಗೆ ಡ್ಯೂಟಿ ಮಾಡೋದು ಸರಿಯಾಗಿರಲಿಲ್ಲ ಅಂದ್ರೆ ನಿಮ್ಮ ಕ್ಲಿನಿಕ್ಗಳಲ್ಲೇ ಇರ್ರಿ, ಇಲ್ಲಿ ಬೇರೆ ಬಿಟ್ಟು ಹೋಗಿರಿ, ನೀವು ರಿಸೈನ್ ಮಾಡಿ. ಬೇರೆ ಯಾರಾದರೂ ಸರ್ಕಾರ ತುಂಬಿಕೊಳ್ಳುತ್ತೆ. ಸಾಕಷ್ಟು ನಿರುದ್ಯೋಗಿಗಳು ಸಾಕಷ್ಟು ಜನ ಕಲ್ತು ಕೂತಿದ್ದಾರೆ, ಅವರಿಗೇ ಅನುಕೂಲ ಆಗುತ್ತೆ. ನೀವು ಬೇರೆ ಪ್ರೈವೇಟ್ ಆಸ್ಪತ್ರೆ ಹಾಕ್ಕೊಂಡು ಇಲ್ಲಿ ಸುಮ್ಮನೆ ಯಾವಾಗಾರು ಒಂದು ತಾಸು ಬಂದು ಹೋದರೆ ಅದು ಸರಿಯಾಗೋದಿಲ್ಲ. ಅದಕ್ಕಾಗಿ ಇನ್ನು ನೋಡಬೇಕಾಗುತ್ತೆ. ಎಲ್ಲ ಜನರೂ ನನ್ಗೆ ಸಾಕಷ್ಟು ಜನ ಹೇಳಿದ್ದಾರೆ, ಇಲ್ಲಿ ಆಸ್ಪತ್ರೆಯಲ್ಲಿ ಸಾಕಷ್ಟು ತೊಂದರೆ ಇದೆ, ಯಾವ ಡಾಕ್ಟರ್ಸ್ ಇರೋದಿಲ್ಲ. ಅದಕ್ಕಾಗಿ ನಾ ಒಂಥರ ನಿಮ್ಗೆ ಹೇಳ್ಬೇಕಂದ್ರೆ ಎಲ್ಲ ವೈದ್ಯರನ್ನ ಈ ಇಂಡಿ ತಾಲೂಕಿನ ಆಸ್ಪತ್ರೆಯಲ್ಲಿ ಮಾತ್ರ ನೋಡಿದ್ದೀನಿ, ಉಳ್ದಲ್ಲಿ ಹೇಳೋದಿಲ್ಲ. ಅದಕ್ಕೆ ಎಲ್ಲರೂ ತಪ್ಪದೇ ನಿಮ್ಮ ಡ್ಯೂಟಿ ನೀವು ಮಾಡಿರಿ, ಇಲ್ಲ ಅಂದ್ರೆ ನೀವು ರಿಸೈನ್ ಮಾಡಿರಿ, ಬೇರೆ ಯಾರಾದರೂ ಅಲ್ಲಿ ಸರ್ಕಾರ ಬೇರೆದವ್ರನ್ನ ಹಾಕುತ್ತೆ, ಮಾಡ್ತಾರೆ. ಇಲ್ಲಾಂದ್ರೆ ಇದು ಸರಿ ಹೋಗೋದಿಲ್ಲ. ಅದಕ್ಕಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ನಾವು ಹೀಗೆ ಮಾಡೋರು ಅಂತಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಏನು ಮಾಡಬೇಕು ಅದು ಮಾಡ್ತೀವಿ. ದಯವಿಟ್ಟು ನಮ್ಗದು ಕೊಡಬೇಡ್ರಿ, ಯಾಕಂದ್ರೆ ನಮ್ಗೆ ಬೇಕಾದ ಅಲ್ಲಿ ಗೆಳೆಯರೂ ಇದ್ದಾರೆ, ಮತ್ತು ಒಳ್ಳೆಯ ಡ್ಯೂಟಿ ಮಾಡೋರ್ನು ಅದಾರೆ. ಎಲ್ಲರೂ ಹಾಗೇ ಇಲ್ಲ. ಮುಂಜಾನೆ 9, 9:30ಗೆ ಬಂದು ಅಲ್ಲಿ ಹುಡುಗ ಚೀಟಿ ಬರ್ಕೋತ ಕೂತಿದ್ದ ನಾನು ಹೋದಾಗ. ಅಷ್ಟು ಲಘು ಸರಿಯಾಗಿ ಡ್ಯೂಟಿ ಮಾಡೋರ್ನು ಅದಾರ, ಎಲ್ಲರೂ ನಿಮ್ಮ ಥರನೇ ಇರೋದಿಲ್ಲ. ಮತ್ತು ಅಲ್ಲಿ ಸುಮಾರು ಒಂದು 10 ಜನ ಸ್ಟಾಫ್ ಇದೆ ಅಂತ ಇಟ್ಕೊಳ್ಳಿ, 5 ಜನ ಬರಲಿಲ್ಲ, 5 ಜನರಿಗೆ ಎಷ್ಟು ಹೊರೆ ಆಗುತ್ತೆ ಅದು ಕೆಲಸ. ಆ 5 ಜನರ ಕೆಲಸನೂ ಅವರೇ ಉಳ್ದವ್ರು ಮಾಡಬೇಕು. ಅದಕ್ಕೆ ನಿಮ್ಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ, ದಯಮಾಡಿ ಹಾಗೆ ಮಾಡಬೇಡಿ. ಎಲ್ಲ ಸಿಬ್ಬಂದಿ ನಿಮ್ಮ ನಿಮ್ಮ ಸಮಯಕ್ಕೆ ನೀವು ಹಾಜರು ಇರಬೇಕು. ಮತ್ತು ಅಲ್ಲಿ ರಾತ್ರಿ ಡ್ಯೂಟಿ ಯಾರ್ದು ಇರ್ತದೆ ಅವರು ಕಂಪಲ್ಸರಿ ಇರಬೇಕು. ಯಾಕಂದ್ರೆ ಪೇಷಂಟ್ಗಳು ಈಗ ಡಿಲೆವರಿ ಪೇಷಂಟ್ಗಳು ಹಳ್ಳಿಯಿಂದ ಬರ್ತಾವೆ, ಹಳ್ಳಿಯಿಂದ ಅಲ್ಲಿ ಹಳ್ಳಿಯಲ್ಲಿ ಫೆಸಿಲಿಟಿ ಸಿಗೋದಿಲ್ಲ ಅಂತ ಇಲ್ಲಿ ತಾಲೂಕಿಗೆ ಕಳ್ಸಿರ್ತಾರೆ. ಇಲ್ಲಿ ತಾಲೂಕಿನವ್ರು ಏನು ಮಾಡಿಬಿಡ್ತಾರೆ, ಏ ಇಲ್ಲ ಇಲ್ಲಿ ನಮ್ಮ ಸೌಲಭ್ಯ ಇಲ್ಲ, ಹಾಗಾಗಿದೆ ಹೀಗಾಗಿದೆ ಅಂಥೇಳಿ ಅವ್ರಿಗೆ ಕಳಿಸ್ಬಿಡ್ತಾರೆ ರಾತ್ರಿನೇ. ಇಲ್ಲಿ ಎಲ್ಲ ಫೆಸಿಲಿಟಿ ಇದ್ರೂ ಯಾಕೆ ಕಳಿಸ್ತೀರಿ ಬಿಜಾಪುರಕ್ಕೆ? ಎಷ್ಟು ತೊಂದರೆ ಆಗುತ್ತೆ ಹಳ್ಳಿಯಿಂದ ಬಂದಿರತಕ್ಕಂಥ ಪೇಷಂಟ್ಗಳಿಗೆ. ನೀವು ಬರೇ ನಿಮ್ಮ ಕೆಲಸ ಉಳಿಸ್ಕೊಳ್ಳೋ ಸಲುವಾಗಿ ಸೋಮಾರಿತನ ಮಾಡ್ಕೋತ ಹೀಗೆ ಮಾಡಿದ್ರೆ ಸರಿ ಆಗೋದಿಲ್ಲ. ಕಂಪಲ್ಸರಿ ಅಲ್ಲಿ ಡಾಕ್ಟರ್ಸ್ರು ಇರಬೇಕು, ಯಾರು ಡ್ಯೂಟಿ ಅದ ಅವ್ರು ಕಂಪಲ್ಸರಿ ಇರಬೇಕು. ಇಲ್ಲದೆ ಹೋದರೆ ಸರಿ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಇದನ್ನು ಇದು ಮಾಡಬೇಕಾಗುತ್ತೆ. ದಯಮಾಡಿ ನೀವು ಎಚ್ಚರಿಕೆಯರೇ ತಿಳ್ಕೊಳ್ರಿ, ಏನು ಬೇಕಾದ್ ತಿಳ್ಕೊಳ್ರಿ. ಕಂಪಲ್ಸರಿ ಎಲ್ಲ ಡಾಕ್ಟ್ರುಗಳು ಸಮಯಕ್ಕೆ ಸರಿಯಾಗಿ ಇರಬೇಕು. ಇರದೇ ಹೋದರೆ ನಿಮ್ಮದು ಏನಾಗುತ್ತೆ ಮುಂದಿನ ದಿನಮಾನಗಳಲ್ಲಿ ಕಾಯ್ದು ನೋಡಿ. ನಮಸ್ಕಾರ.